ಮಾತೆಲ್ಲ ಸಹಕಾರ ಉಂಟು.
ಅಲ್ಲಿ ಯಾನ ಯಾನ್ ಯಾನ್ ಒಂದು ಅಭಿವೃದ್ಧಿ ಮಲ್ತಿದ್ದೇನೆ ಪನ್ಪುನ ಒಂಜಿ ದಾಖಲೆ ತೋಜಬೇಕು.
ಆಹಾ.
ಅಭಿವೃದ್ಧಿ ಮಲ್ತಿದ್ದೇನೆ.
ಅಭಿವೃದ್ಧಿ ಈರ್ ಬಂಡರು ಸಾ ಇದು ಬಹು ಗ್ರಾಮ ಕುಡಿಯುವ ನೀರಿನ ಯೋಜನೆ ಉಂಟು, ಸಾವಿರದ ಹತ್ತು ಕೋಟಿ ರೂಪಾಯಿ.
ಅವು ಅವು ಕೇಂದ್ರ ಸರ್ಕಾರದ ಈ ಯೋಜನೆ ಸರ್.
ಕೇಂದ್ರ ಸರ್ಕಾರ ಯಾನ್ ಮಾಡ್ತಾರೆ?
ಅನುಷ್ಠಾನ ಅನುಷ್ಠಾನ ಏನ ಮನ್ಪಡು ಯೋಜನೆ ಏರ್ನ ಯೋಜನೆ ಏರ್ನ ನಿಕ್ಕು ಸೀದಾ ಬರ್ತದೆ ಮೂರು ಸಿ ಸಿ
ಸರಿ, ಯೋಜನೆ ಈರು ದಾದ ಪನ್ಪರು. ಆಹಾ, ಎಂಚ ಬಂಡರು ಈರು ಬೆ- ಆಂಡ್ ಸರಿ, ಈರ ಬಾಕಿ ಈರು ಬಂಡರು ಬೇಲೆನೆ ಆಪುಜಿ ಮಾರ್ರೆ. ದುಡ್ಡು ಎಂಚ ಬಂಡರು ಈರು? ಈರು ಎಂಚ ಬಂಡರು?
ಈ ಯಾನ್ ಬರೀ ಒಂದು ಈ ಯಾನ್ ಎಂತ ಬರೀ ಒಂದು ಅಕ್ಷರ ತೋಜಲೆ ಒಂದು ಆಯ್ತಾ ಆಯ್ತು ಬರೀ.
ಈರಿಗೆ ಪುತ್ತೂರುದಾರಿಗೆ ತೋಜ ದಾನೆ ತೋಜ? ಈರು ಆತ ಮಾಡ್ಬಾರೆ ಗುಂಡ್ರೋ
ಜಿಲ್ಲಾ ಪಂಚಾಯತ್ ಅನುದಾನ ಕೇಂದ್ರ ಸರ್ಕಾರದನ ರಾಜ್ಯ ಸರ್ಕಾರದನ?
ತಾಲೂಕು ಪಂಚಾಯತ್ ಅನುದಾನ ಇರಲ್ಲ.
ಅತ್ತೆ ಎಂಚ ಸಾವಿರದ ನೂರು ಅವ ಬುಕ್ಕ ನಿಖಿಲು ಮಂತ್ರ ನಿಖಿಲು ಮಂತ್ರದ ಆಯ್ತಾ?
ಸಾ ಈರು ಸಾವಿರದ ನೂರು ಕೋಟಿ ಮೆನ್ಷನ್ ಮಂತ್ ಮಂತಿಜಾರು ಗೊತ್ತಾಂಡೆ. ಈರು ಪಂತಾರೆ ದುಡ್ಡು ಬರ್ತಿದ್ದಿ ದಾಯ್ತ ಪಂತನೆ ಸಾವಿರದ
ಸಾವಿರದ ಸಾವಿರದ ನಾಲ್ನೂರು ಕೋಟಿ ರೂಪಾಯಿ ಅನುದಾನ ಕೊಡ್ತಾರೆ.
ಕಾಂಗ್ರೆಸ್ ಫೇಸ್ಬುಕ್ ಬರೈನೆ
ನಾಲ್ನೂರ ಎಂಬತ್ತ ನಾಲ್ಕು ಕೋಟಿ ರೂಪಾಯಿ
ಒಂದೂವರೆ ಕೋಟಿ ಸೆಂಟ್ರಲ್
ಫೇಸ್ಬುಕ್ ಬರೈನೆ.
ಸೆಂಟ್ರಲ್ ಈನ ಬಾಕಿದ ಗ್ರಾಮ ಬರ್ತದೆ, ಈನ ಬೆಳ್ತಂಗಡಿ ರೋಡ್ ಇತ್ತು, ಈನ ಸೆಂಟ್ರಲ್ ರೋಡ್ ಇತ್ತು. ದಾಯಿಗೆ ಬರ್ತಿದ್ದಿ ಕೊಡತ್ತ ಬಾಡ್ರೆ ಎಂಕ್ಲೆಲ್ಲ ಹೊತ್ತು ಬಿಡತ್ ಮಾಡ್ರೆ ಗೊತ್ತಾನದ.
ಅಲ್ಲ ಕೊಡ್ತೋಡೆ.
ಈ ಈನ ಫೇಸ್ಬುಕ್ ಬರ್ಪಣೆ ಹೊಡ್ಚಿ.
ಓಯ್ ಇಂದೇ ಓಯ್ ಓ ಓ ಅಣ್ಣ ಇಲ್ಲಡ ಬರ್ತದ ಆಯ್ತಾ ನಿಗಲ ಆಯ್ತಾ ನಿಗಲ ಕೋಡೆಗ್ ನಿಗ ಫೇಸ್ಬುಕ್ ಅಲ್ಲೇ ಪಾತಿರ್ಲ ಮಾರೆ ಮೂಲ ಆಯ್ತಾ ನಿಗ್ಲೇಗೆ ಅಧಿಕ ಬಸಂಗ ಪಾತೇರ ಹೊಡ್ಚೆ ಮೂಲ ಬರ್ತದೆ ಗೊತ್ತಾಡತ್ತ.
ಫೇಸ್ಬುಕ್ ನೋಡಿ ಬರ್ಪಣೆ ಧರ್ಮಗುಂಡ ಬರ್ಪಣೆ ಪಟ್ಟಿ ಆಫೀಸ್ ಬಲ ಅಂದು ಆಫೀಸ್ ಬಲ ಅಂದು
ಹಾ
ಬರ್ತಾನೆ ಬೈಗ ಆಫೀಸ್ಗೆ. ಗಾಳಿ ಫೇಸ್ಬುಕ್ ಅನುದಾನ
ನಮ್ಮ ಇದೇ ಕತ್ತಿ ಒಂದು ಒಲಿಯವರ ಮಾರ್ಲೆ ಆಗ್ಲ ಬ್ರೋ ಉಂತವೆ ಆಗ್ಲ.
ಓದಿ ಹೊಡಿತೀನಿಂದ ಊರಿಗೆ ಬೇಲೆ ಒಂದು ಗೊತ್ತಲ್ಲ ಒಕ್ಕಡೆ ಬಂದು ಫೇಕ್ ನ್ಯೂಸ್ ಮಾಡ್ಕೊಡ್ತಿ ಗೊತ್ತದ. ಏಳ ನೀನಡೆ ಮಾಡ್ಬಿಡೆ ನೀ ಏನಿಲ್ಲ. ಅದೇ ಅದೇ ಎಂಚಿನ ಎಂಚಿನ ಸಾರ್ವಜನಿಕ ಫೇಸ್ಬುಕ್ ಸಾರ್ವಜನಿಕರಿಗೆ ಎಂಚ ಬೆಲೆ ಹಾಕಿದ್ದೀನಿ.
ಒಂದು ನಿಮಿಷ ಫೋನ್ ಕೊರಿಂಚಿ
ಫೋನ್ ಮನ್ಪೋ ಮನ್ಪೋ ಈ ಫೇಸ್ಬುಕ್ ದಾಯಿ ಪೊಕ್ಕಡೆ ಬರೋಡು ಏರ್ಲ ಏರ್ಲ ಬಿಟ್ಟಿ ಮಾಡ್ತಿದ್ಯಾ.
ಬರು ಬರು ಫೋನ್ ಕೊರಿಯ ಫೋನ್ ಕೊರಿಯೋಲ್ಲ.
ಇಲ್ಲ ಆಗ್ಲಾಗ ಕೊಂಜ ಆತೊಂಜಿ ಗತಿಗೆ.
ಸಾಮಾಜಿಕ ಜಾಲತಾಣವಾದ ಫೇಸ್ಬುಕ್ನಲ್ಲಿ ಜಯಾನಂದ ಬಂಗೇರ ಎಂಬಾತ ನಿರಂತರವಾಗಿ puttur ಕ್ಷೇತ್ರದಲ್ಲಿ ಅಭಿವೃದ್ಧಿ ಆದರೂ ಸಹ ಅಭಿವೃದ್ಧಿ ಆಗಲಿಲ್ಲ, ಅಭಿವೃದ್ಧಿ ಆಗಲಿಲ್ಲ ವ್ಯಂಗ್ಯವಾಗಿ ಪೋಸ್ಟನ್ನು ಹಾಕ್ತಾ ಆತನಿಗೆ ಹೇಳಿದ್ದೇವೆ, ನಿನಗೇನಾದರೂ ಆ ಸಾವಿರದ ನಲ್ವ- ಸ- ಸಾವಿರದ ನಾಲ್ನೂರು ಚಿಲ್ಲರೆ ಕೋಟಿಯ ಲೆಕ್ಕ ಬೇಕಿದ್ರೆ ನೇರವಾಗಿ ಶಾಸಕರ ಕಚೇರಿಯನ್ನು ಸಂಪರ್ಕಿಸು. ಅದು ಬಿಟ್ಟು ನಿರಂತರವಾಗಿ ಐದಾರು ಸಲ ಅವನಿಗೆ ಎಚ್ಚರಿಕೆಯನ್ನು ಕೊಟ್ಟರು ಸಹ, ಅವನಿಗೆ ಅದಕ್ಕೆ ಉತ್ತರವನ್ನು ಕೊಟ್ಟರು ಸಹ, ನಿರಂತರವಾಗಿ ಅವಹೇಳನ ಮಾಡುವಂತ, ದಾಖಲೆ ಕೊಡಿ, ಬನ್ನಿ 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 ಅಂತ.
ದಾಖಲೆ ಕೊಡಿ, ದಾಖಲೆ.
ಅದೇ ಇವತ್ತು ಅಶೋಕ್ ರೈ ಅಭಿಮಾನಿಗಳಾಗಿ ನಾವು ಅವನ ಮನೆಗೆ ಬಂದಿದ್ದೇವೆ. ದಾಖಲೆಯನ್ನು ತೋರಿಸುವಾಗ, ದಾಖಲೆಯನ್ನು ತಗೊಂಡು ಬಂದು ತೋರಿಸುವಾಗ ಆತನು ಬೇರೆನೆ ಮಾತಾಡ್ತಾ ಇದ್ದಾನೆ. ಇನ್ನು ಈತ ಇದೇ ತರ ಮಾಡಿದ್ರೆ ದಾಖಲೆಯನ್ನು ನೇರವಾಗಿ ಯಾರಿಗೆಲ್ಲ ಬೇಕೋ ಅವರ ಮನೆಗೆ ತಲುಪಿಸುವ ಚೆಂಡೆ ವಾದ್ಯದಲ್ಲಿ ಅವರ ಮನೆಗೆ ವ್ಯವಸ್ಥೆ ಮಾಡ್ತೇವೆ.
ವ್ಯವಸ್ಥೆ ನಾವು ಮಾಡ್ತೇವೆ.
ಈಗ ಅಭಿವೃದ್ಧಿ ಕೆಲಸಗಳು ಪೇಪರಲ್ಲಿ ಬರ್ತಾ ಇದೆ, ನ್ಯೂಸ್ಗಳಲ್ಲಿ ಸಹ ಬರ್ತಾ ಇದೆ, ಎಲ್ಲ ಸೋಷಿಯಲ್ media. ಅದು ಬಿಟ್ಟು ಸುಮ್ಮನೆ ಯಾವುದನ್ನು ಯಾರನ್ನು ಮೆಚ್ಚಿಸ್ಲಿಕ್ಕೆ ಬೇಕಾಗಿ ಈ ತರ ಪೋಸ್ಟ್ ಮಾಡಿದ್ರೆ ನಾವಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂತ್ಕೊಳ್ಳುವುದಿಲ್ಲ. ಎಚ್ಚರಿಕೆ ಅಂತ ತಿಳಿದುಕೊಳ್ಳಿ, ಇಲ್ಲ ಬೇಕಾದ್ರೆ ಸ- ಸಲಹೆ ಅಂತಲೂ ಬೇಕಾದ್ರೆ ತಿಳ್ಕೊಳ್ಬೋದು.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.